ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯ ಅಸಲಿ ಆಟ ಈಗ ಶುರುವಾಗಿದೆ. ಇಷ್ಟು ದಿನ ಗುಂಪಲ್ಲಿ ಗೋವಿಂದ ಅಂತಿದ್ದವರೆಲ್ಲ ಈಗ ಅಸಲಿ ಆಟ ಶುರು ಮಾಡಿದ್ದಾರೆ. ರಕ್ಷಿತಾ ಬಗ್ಗೆ ಧ್ರುವಂತ ನೀಡಿದ ಒಂದೇ ಒಂದು ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಹುಟ್ಟು ಹಾಕಿದೆ. ಮುಂದೆ ಇದ್ದಾಗ ಚೆನ್ನಾಗಿ ಮಾತಾಡೋದು, ಹಿಂದಿನಿಂದ ಚೂರಿ ಹಾಕೋ ಕೆಲಸ ಮಾಡೋದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಆದ್ರೆ ಏನ್ ಮಾಡೋದು ಹೇಳಿ? ಜನ ಏನೇ ಅಂದ್ರು, ಎಷ್ಟೇ ಕ್ಲಾಸ್ ತಗೊಂಡ್ರು ಬಿಗ್ ಬಾಸ್ ಮನೆಯಲ್ಲಿದ್ದವರಿಗೆ ಗೊತ್ತಾಗಲ್ವಲ್ಲ. ಆದ್ರೆ ವೋಟಿಂಗ್ ಅಂತ ಬಂದಾಗ ಜನರ ನಿರ್ಣಯವೇ ಅಂತಿಮ. ಜನ ಯಾರನ್ನ ಮೆಚ್ಕೊಳ್ತಾರೋ ಅವರು ಮಾತ್ರ ಉಳಿಯೋದು, ಉಳಿದವರೆಲ್ಲ ಯಾವ ಕ್ಷಣದಲ್ಲಿ ಬೇಕಾದ್ರೂ ಮನೆಗ್ ಹೋಗಬಹುದು. ಇದು ಬಿಗ್ ಬಾಸ್ ಮನೆಯಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತು ಅಂದ್ರೂ ಕೂಡ ತಮ್ಮ ವ್ಯಕ್ತಿತ್ವವನ್ನ ತಾವೇ ಕಳ್ಕೊಳ್ತಾರಲ್ಲ ಅನ್ನೋದೇ ಬೇಸರ. ಧ್ರುವಂತ್ ಹೇಳಿದ ಒಂದೇ ಒಂದು ಹೇಳಿಕೆ ಬಿಗ್ ಬಾಸ್ ವೀಕ್ಷಕರನ್ನ ಕೆರಳಿಸಿದ. ರಕ್ಷಿತಾಳನ್ನ ತಂಗಿ ತಂಗಿ ಅಂತಿದ್ದ ಧ್ರುವಂತೆ ಬೆನ್ನ ಹಿಂದೆ ಇಂಥ ಕುತಂತ್ರದ ಕೆಲಸ ಮಾಡ್ತಾರ ಅಂತ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದಾರೆ. ಇದ್ರ ಎಫೆಕ್ಟ್ ಇದೇ ವಾರ ತಟ್ಟಿದೆ. ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋರ ಲಿಸ್ಟ್ ನಲ್ಲಿ ಧ್ರುವಂತ್ ಮೊದಲನೆಯವರಾಗಿ ನಿಂತಿದ್ದಾರೆ. ರಕ್ಷಿತಾ ಬಗ್ಗೆ ಇಡೀ ಮನೆಯವರ ಕಿವಿ ಕಚ್ಚಿದ್ದ ಧ್ರುವಂತ್ ದೊಡ್ಡ ಹೊಡೆತ ತಿಂದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಧ್ರುವಂತ್ ಬಗ್ಗೆ ಇಷ್ಟು ದಿನ ಇದ್ದ ಅಭಿಪ್ರಾಯವೇ ಬೇರೆ, ಈಗ ಜನರಲ್ ಮೂಡಿರೋ ಅಭಿಪ್ರಾಯವೇ ಬೇರೆ ಬಿಡಿ. ಯಾಕಂದ್ರೆ ಧ್ರುವಂತ್ ಬಿಗ್ ಬಾಸ್ಗೆ ಬಂದ ಮೊದಲ ದಿನದಿಂದಲೂ ಇವರ ಬಗ್ಗೆ ನೆಗೆಟಿವ್ ಮಾತು ಕೇಳಿ ಬರ್ತಾ ಇತ್ತು. ಹೊರಗಡೆ ಜನ ಮಾತನಾಡೋದಕ್ಕಿಂತ ಒಳಗಡೆಯವರೇ ಧ್ರುವಂತ್ ಫೇಕ್ ಅನ್ನೋ ಪಟ್ಟ ಕೊಟ್ಟಿದ್ರು. ಕೊನೆಗೆ ಸುದೀಪ್ ಕೂಡ 2-3 ವಾರ ಎಚ್ಚರಿಸೋ ಕೆಲಸ ಮಾಡಿದ್ರು. ನೀವಿಲ್ಲಿ ನೀವಾಗಿಲ್ಲ, ಅಮ್ಮ ತಂಗಿ ಅಣ್ಣ ಅಂತ ಸಂಬಂಧ ಬೆಳೆಸೋದಕ್ಕೆ ಶುರು ಮಾಡಿದ್ರೆ ಬಹಳ ದಿನ ಉಳಿಯಲ್ಲ ಅಂತಾನೂ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೆ ಧ್ರುವಂತ್ ಮಾತ್ರ ನಾನಿರೋದೇ ಹೀಗೆ ಅಂದಿದ್ರು. ಕೊನೆಗೊಂದು ದಿನ ಸುದೀಪ್ ಜೊತೆಗೆ ಮಾತಿಗ್ ಮಾತು ಅಂತ ಕೌಂಟ್ರಿಗಿಳಿದಿದ್ರು. ಅವತ್ತೇ ಬಿಗ್ ಬಾಸ್ ವೀಕ್ಷಕರು ಮಾತನಾಡಿಕೊಂಡಿದ್ರು, ಧ್ರುವಂತ್ ತುಂಬಾ ದಿನ ಉಳಿಯಲ್ಲ ಅಂತ. ಆತ್ಮೀಯರೇ, ಸುದೀಪ್ ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ಬಿಗ್ ಬಾಸ್ ಅನ್ನೋದು ಆಟ, ನೀವಿಲ್ಲಿ ಬಂದಿರೋದು ಬಿಗ್ ಬಾಸ್ ಕಪ್ ಗೆಲ್ಲೋದಿಕ್ಕೆ, ಅದ್ರ ಬಗ್ಗೆ ನಿಮ್ಮ ಗಮನ ಇರ್ಲಿ, ಅದನ್ನ ಬಿಟ್ಟು ಸಂಬಂಧ ಬೆಳೆಸ್ಕೊಳ್ಳೋದಿಕ್ಕೆ ಹೋದ್ರೆ ತುಂಬಾ ದಿನ ಉಳಿಯಲ್ಲ ಅಂತ. ಯಾಕಂದ್ರೆ ಅಣ್ಣ ತಂಗಿ, ಅಮ್ಮ ಮಗ ಅಥವಾ ಲವರ್ಸ್ ಅನ್ನೋ ಅನುಬಂಧ ಹುಟ್ಟಿಸ್ಕೊಳ್ಳೋದೇ ಆದ್ರೆ ಹೊರಗಡೆ ಹೋದ ಮೇಲೆ ತುಂಬಾ ಟೈಮ್ ಇರುತ್ತೆ, ಆಗ ಆರಾಮಾಗಿ ಎಲ್ರೂ ಕೂತ್ಕೊಂಡು ಸಂಬಂಧವನ್ನ ಗಟ್ಟಿ ಮಾಡ್ಕೊಳ್ಬಹುದು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಎದುರಾಳಿಗಳಾಗಿ ಆಟ ಆಡಿ ಅಂದ್ರೂ ಯಾರೂ ಕೇಳಲ್ಲ. ಧ್ರುವಂತ್ ಮಾಡಿದ್ದು ಅದೇ. ಮಲ್ಲಮ್ಮರನ್ನ ಅಮ್ಮ ಅಮ್ಮ ಅಂತಿದ್ದವರು ರಕ್ಷಿತಾರನ್ನ ತಂಗಿ ಅಂತ ಕರೀತಾ ಇದ್ರು.
ಆದ್ರೀಗ ಇದೇ ತಂಗಿ ಬಗ್ಗೆ ಬೆನ್ನಿಗೆ ಚೂರಿ ಇರಿಯೋ ಕೆಲಸ ಮಾಡಿದ್ದಾರೆ. ಆತ್ಮೀಯರೇ, ಒಬ್ಬ ವ್ಯಕ್ತಿ ಯಾರಿಗಾದ್ರೂ ತಂಗಿ ಅಂದ್ರೆ, ಅದೇ ಹೆಣ್ಮಗಳು ಅಣ್ಣ ಅಂದ್ರೆ, ಆ ಅಣ್ಣ ತಂಗಿ ಅನ್ನೋ ಸಂಬಂಧದಲ್ಲಿ ಪಾವಿತ್ರ್ಯತೆ ಇರಬೇಕು. ಯಾವುದೇ ಟೈಮ್ನಲ್ಲೂ ಒಬ್ರಿಗೊಬ್ರು ಬಿಟ್ಕೊಡಬಾರ್ದು. ಆದ್ರೆ ಧ್ರುವಂತ ಮಾಡಿದ್ದು ಬೆನ್ನಿಗೆ ಚೂರಿ ಇರಿಯೋ ಕೆಲಸ. ಮಲ್ಲಮ್ಮರನ್ನ ಯಾವಾಗ್ಲೂ ಅಜ್ಜಿ ಅಜ್ಜಿ ಅಂತಾನೆ ಕರ್ಕೊಂಡು ಓಡಾಡ್ತಾ ಇದ್ರು. ಹಾಗೆ ಧ್ರುವಂತ್ರನ್ನ ಈಗಲೂ ಅಣ್ಣ ಅಣ್ಣ ಅಂತ ಬಾಯಿ ತುಂಬಾ ಕರೀತಾರೆ. ಒಂದ್ ವೇಳೆ ರಕ್ಷಿತಾ ಮಾಡ್ತಾ ಇರೋದು ನಾಟಕವೇ ಆದ್ರೂ ಅದಕ್ಕೆ ಜನ ತಕ್ಕ ಉತ್ತರ ಕೊಡ್ತಾರೆ. ಜನರ ತೀರ್ಪಿನ ಮುಂದೆ ಯಾರೂ ನಿಲ್ಲೋದಿಕ್ಕಾಗಲ್ಲ. ಅಷ್ಟೇ ಅಲ್ಲ, ಒಂದ್ ವೇಳೆ ರಕ್ಷಿತಾ ಬಗ್ಗೆ ಧ್ರುವಂತ್ಗೆ ಅಸಮಾಧಾನ ಇದ್ರೆ ಅದನ್ನ ನೇರವಾಗಿ ಹೇಳಬಹುದಿತ್ತು. ತಂಗಿ ಅಂದಮೇಲೆ ತಂಗಿ ಬಗ್ಗೆ ಹೇಳೋದಿಕ್ಕೇನು? ಅದನ್ನ ಬಿಟ್ಟು ರಕ್ಷಿತಾಳನ್ನ ಕಂಡ್ರೆ ಉರಿದ್ ಬೀಳೋರ ಮುಂದೆ ಅಷ್ಟೊಂದು ವ್ಯಂಗ್ಯವಾಗಿ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಹೇಳೋದು ಧ್ರುವಂತ್ ಡಬಲ್ ಸ್ಟ್ಯಾಂಡರ್ಡ್ ಅಂತ. ಹಿಂದೊಂದು ಮುಂದೊಂದು ಮಾತನಾಡ್ತಿದ್ದಾರೆ. ಧ್ರುವಂತ್ ಇರೋ ರೀತಿಯೇ ಬೇರೆ, ರಿಯಲ್ ಧ್ರುವಂತೆ ಬೇರೆ ಅಂತ. ನಿಜ ಹೇಳಬೇಕು ಅಂದ್ರೆ ಧ್ರುವಂತ್ ಇಷ್ಟ ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದೇ ಹೆಚ್ಚು. ಯಾಕಂದ್ರೆ ಒಂದೇ ಒಂದು ಟಾಸ್ಕ್ ನಲ್ಲಿ ಇಲ್ಲ, ಎಲ್ಲಾ ಸ್ಪರ್ಧಿಗಳ ಜೊತೆ ಬೆರೆಯೋದು ಇಲ್ಲ. ಅಂತಹದ್ರಲ್ಲಿ ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡಿದ್ರೆ ಜನ ಮೆಚ್ಕೊಳ್ತಾರ ಹೇಳಿ? ರಕ್ಷಿತಾರನ್ನ ಇಡೀ ಕರ್ನಾಟಕ ಮೆಚ್ಕೊಂಡಿದೆ. ಮಂಗಳೂರಿನವರಂತೂ ಹೊತ್ತು ಮೆರೆಸ್ತಿದ್ದಾರೆ. ಆದ್ರೆ ಧ್ರುವಂತ್ ಮಾತ್ರ ಮಂಗಳೂರಿನ ವಿಷಯವನ್ನೇ ಪ್ರಸ್ತಾಪಿಸಿ ರಕ್ಷಿತಾ ಬಗ್ಗೆ ಚುಚ್ಚು ಮಾತನಾಡಿದ್ದಾರೆ. ಅವಳು ಮಾಡೋದೆಲ್ಲ ಡೌ, ಈ ತರ ನಾಟಕ ಮಾಡ್ಕೊಂಡು ವಯ್ಯಾರ ಮಾಡ್ಕೊಂಡು ಯಾರಿರ್ತಾರೆ ಹೇಳಿ? ನಮ್ಮ ಮಂಗಳೂರಲ್ಲಿ ಈ ತರ ಯಾರೂ ಇರಲ್ಲ. ಚಿತ್ರ ವಿಚಿತ್ರವಾಗಿ ವರ್ತಿಸ್ತಿದ್ದಾಳೆ. ಕ್ಯಾಮ್ರಾ ಮುಂದೆ ಸುಮ್ ಸುಮ್ನೆ ಮಾತನಾಡ್ತಾಳೆ, ಸುಮ್ ಸುಮ್ನೆ ಅಳ್ತಾಳೆ. ಅವಳಿಗೆ ಉಪಯೋಗ ಇದ್ರೆ ಮಾತ್ರ ಯಾರನ್ನಾದ್ರೂ ಯೂಸ್ ಮಾಡ್ಕೊಳ್ಳೋದು ಅಂದಿದ್ದಾರೆ. ಧ್ರುವಂತ್ ಅವರ ಈ ಮಾತು ಈ ವಾರದ ವೀಕೆಂಡ್ ನಲ್ಲಿ ದೊಡ್ಡ ಚರ್ಚೆಯಾಗೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.